ಇಲ್ಲ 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 ಅವರು ಜುಡಿಷಿಯಲ್ ಕಸ್ಟಡಿ ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅವರು ಅಲ್ಲೇ ಇರ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲಾನು ಆಗತ್ತೆ.
ಸರ್, ಕಾನೂನಿನ ಪ್ರೆಷರ್ಸ್ಗಳು ಚೇಂಜ್ ಆಗಿರೋದ್ರಿಂದ ದರ್ಶನ್ ಅವ್ರಿಗೆ ಕೇಸ್ ಮೇಲೆ ಏನಾದ್ರು ಇಂಪ್ಯಾಕ್ಟ್ ಆಗ್ಬೋದಾ?
ಸರ್, ನಾಳೆ ಯಾವ ಟೈಮಿಂಗ್ಸು?
ಇಲ್ಲ ಇಲ್ಲ ಇಲ್ಲ, ಅದು ಖಂಡಿತವಾಗಿಯೂ ಏನು ಇಂಪ್ಯಾಕ್ಟ್ ಆಗಲ್ಲ. ಏನು ಅದು ಅದಕ್ಕೆ ಇದಕ್ಕೇನು ಸಂಬಂಧ ಪಡಲ್ಲ.
ಸರ್, ಈಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ, ಬ್ಯಾಡ್ ಕಮೆಂಟ್ಸ್, ನೆಗೆಟಿವ್, ಪಾಸಿಟಿವ್ ಎರಡು ಕಮೆಂಟ್ ಬರುತ್ತೆ ಈಗಲೂ ಪ್ರೆಸೆಂಟ್ ಸಿಚುವೇಶನ್.
ಒಂದು ಅಂದಾಜಲ್ಲಿ ಹೇಳೋದಾದ್ರೆ ಎಷ್ಟು ದಿನ ಆಗ್ಬೋದು ಸರ್ ಬೇಲ್ಗೆ?
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಅದನ್ನ ಬೇಕಾಗಿಲ್ಲ ಇವಾಗ ಮಾತಾಡೋದು ಅಂತ ನಾನು ಅನ್ಕೊಂತಾ ಇದ್ದೀನಿ.
ಸರ್, ಇವಾಗ ಕೆಲವರು ಮಾಧ್ಯಮಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ, ರೇಣುಕಾ ಸ್ವಾಮಿ ಕೂಡ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ ಅಂತ. ಅದೇನಾದ್ರು ನಿಮ್ಗೆ ಸಪೋರ್ಟ್ ಆಗುತ್ತೆ ಸರ್?
ಅಲ್ಲ, ಮಾಡಿದಾರೋ ಇಲ್ವೋ ಅನ್ನೋ ತೀರ್ಮಾನ ಮಾಡೋದು ಯಾರು?
ಅಲ್ಲ ಅಲ್ಲ
ಇದನ್ನೇ ನಾನು ಹೇಳ್ತಾರೆ ನೋಡಿ, ಮಾಧ್ಯಮದಲ್ಲಿ ತೋರ್ಸಿದ್ರಲ್ಲ, ಮಾಡಿದ್ದಾರೆ ಮಾಡಿದ್ದಾರೆ, ಯಾರನ್ನ ನೋಡಿದಾರ?
ಅಲ್ಲ, ಡಾಕ್ಯುಮೆಂಟ್ ಅಲ್ಲಿ ಸ್ಕ್ರೀನ್ ಶಾಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ.
ಯಾರು ನೋಡಿದ್ದಾರೆ? ನೋಡಿರೋರು ಯಾರು? ಆಸ್ ಎ ಲಾಯರ್ ಆಗಿ ನಾನೇನು ನಾನು ಹೇಳೋದು ಎಲ್ಲಿದೆ, ನೋಡಿರೋರು ಯಾರು?
ಅಲ್ಲ, ನಿಮ್ಗೆ ಸಪೋರ್ಟ್ ಆಗ್ಬೋದಾ ಅದು?
ಇವಾಗ ಮಾಧ್ಯಮದಲ್ಲಿ ತೋರ್ಸಿದ್ರಲ್ಲ, ಯಾವ್ದಾದ್ರು ಒಂದು ಮಾಧ್ಯಮದವರು ನಾನ್ ನೋಡಿದೀನಿ ಅಂತ ಅದನ್ನ ತಗೊಂಬಂದು ಕೋರ್ಟ್ ಮುಂದೆ ಕೊಡ್ಲಿ, ನೋಡೋಣ, ಕೊಡ್ಲಿ. ಎಲ್ಲೂ ಇಲ್ಲ.
ಅಲ್ಲ, ಕೆಲವು ಸೆಲೆಬ್ರಿಟಿಗಳು ಮಾಡ್ತಾ ಇದ್ದಾರೆ, ರೇಣುಕಾ ಸ್ವಾಮಿನ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ,
ಯ- ಯಾರು ಮಾಡಿರೋದು? ಅವ್ರಿಗೆ ಮಾಡಿದ್ರೆ ಅದು ಸಪರೇಟ್. ಅದು ಇಲ್ಲ, ಖಂಡಿತವಾಗಿ.
ಅದು ನಿಮ್ಗೆ ಸಪೋರ್ಟ್ ಆಗುತ್ತಾ?
ಸಿ, ಅಫ್ಕೋರ್ಸ್ ಒಬ್ಬ ಮನುಷ್ಯ ನೋಡಿ, ಯಾರನ್ನು ಯಾರು ಹೋಗೋ ಒಬ್ಬ ಆಯ್ತು, ನಾನು ಒಂದೇ ಒಂದು ನನ್ನ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ, ಈ ದೇಶದಲ್ಲಿ ರಾಜ್ಯದಲ್ಲಿ ಇದೊಂದೇ ಮರ್ಡರ್ ಆಗಿರೋದು? ಈ ಎಷ್ಟು ಮರ್ಡರ್ ಆಗತ್ತಲ್ಲ, ನಿನ್ನೆ ಮೊನ್ನೆ ಎಲ್ಲ ಆಯ್ತು, ದಿವಸಕ್ಕೆ ಎಷ್ಟು ಮರ್ಡರ್ ಆಗಲಾಗುತ್ತೆ, ಇದೊಂದೇ ಮರ್ಡರ್ಗೆ ಮಾತ್ರ ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಲ್ವಾ?
ಅದು ಇಲ್ಲಿ ಸೆಲೆಬ್ರಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಸುದ್ದಿ ಆಗುತ್ತೆ.
ಅವರು ಆ ಸ್ಥಾನಕ್ಕೆ ಬರಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರಲ್ವಾ, ಅವ್ರ ಏಕಾಏಕಿ ಅವ್ರನ್ನ ಅಪರಾಧಿ ಅಂತ ಹೇಳೋದು ತಪ್ಪು ಅಂತ ನಾನು.